ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿಗಳ ಸದ್ಯದ ಪರಿಸ್ಥಿತಿಯಲ್ಲಿ ಸದ್ಯಕ್ಕೆ ನಿಮ್ಮ ಬಗ್ಗೆ ಯಾವ ರೀತಿಯ ಯೋಚನೆಯನ್ನು ಮಾಡ್ತಾ ಇದ್ದಾರೆ, ಯಾವ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ ಅಂತ ನೋಡೋಣ. ಇದು ಒಂದು ಲವ್ ರೀಡಿಂಗ್ ಆಗಿರುತ್ತೆ, ಲವ್ ನೋಟ್ಸ್ ಕೂಡ ಆಗಿರುತ್ತೆ. ನಿಮಗೆ ಇದರಲ್ಲಿ ರೆಸೊನೇಟ್ ಆದರೆ ಮಾತ್ರ ನೀವು ತಗೊಳ್ಬೋದು. ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿ ಯಾವ ರೀತಿಯ ಫೀಲಿಂಗ್ಸನ್ನು ಇಟ್ಕೊಂಡಿದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ಅವರ ಲೈಫಲ್ಲಿ ಸದ್ಯಕ್ಕೆ ನೀವು ಒಂದು ಸ್ಪೆಷಲ್, ಅವರ ಲೈಫಲ್ಲಿ ಒಂದು ರೀತಿ ಸ್ಪೆಷಲ್ ಆಗಿ ಇದ್ದೀರಾ ನೀವು. ನೀವು ಅವ್ರಿಗೆ ಒಂದು ರೀತಿಯಲ್ಲಿ ಸ್ಪೆಷಲ್ ಆಗಿ ಇದ್ದೀರಾ, ಅವರ ಲೈಫಲ್ಲಿ ಒಂದು ರೀತಿ ಸ್ಪೆಷಲ್ ಅಂತ ಕೂಡ ಅವರು ಭಾವಿಸ್ತಾ ಇದ್ದಾರೆ. ಅವರು ಅವ್ರಿಗೆ ಅಂತ ಹುಟ್ಟಿರುವಂಥದ್ದು, ಅವ್ರಿಗೆ ಅಂತಲೇ ಇರುವಂಥ ಸ್ಪೆಷಲ್ ವ್ಯಕ್ತಿ ನೀವಿದ್ದೀರಾ ಅಂತ ಕೂಡ ಅವ್ರ ಮನಸ್ಥಿತಿ ಹಂಗೆ ಅನ್ನಿಸ್ತಾ ಇರುವಂಥದ್ದು. ಎಷ್ಟೇ ಡಿ ಡಿಸ್ಟೆನ್ಸ್ ಇದ್ರೂ ಕೂಡ, ಅಂದರೆ ಫರ್ಗಿವ್ನೆಸ್ ಮಾಡಿ ಅಂತ ಕೂಡ ಇದೆ. ಎಷ್ಟೇ ಡಿ ಡಿಸ್ಟೆನ್ಸ್ ಇದ್ರೂ ಕೂಡ ನೋ ಮ್ಯಾಟರ್, ಅದು ಮ್ಯಾಟರ್ ಆಗಲ್ಲ. ಎಷ್ಟೇ ದೂರ ಇದ್ರೂ ಕೂಡ ಅದು ಮ್ಯಾಟರ್ ಆಗಲ್ಲ. ನೀವು ಅವ್ರಿಗೆ ಸ್ಪೆಷಲ್ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಯಾಕೆ ಅಂದರೆ ನೀವು ಎಷ್ಟೇ ದೂರ ಇದ್ರೂ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೂ ಕೂಡ ಅವ್ರು ನಿಮ್ಮ ಸೋಲ್ಮೇಟ್ ಆಗಿರ್ತಾರೆ, ನೀವು ಅವ್ರಿಗೆ ಸೋಲ್ಮೇಟ್ ಆಗಿ ಇದ್ದೀರಾ ಅಂತ ಕೂಡ ಅವ್ರ ಮನಸ್ಥಿತಿಗಳು, ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿಯ ಮನಸ್ಥಿತಿ ಇರುವಂಥದ್ದು. ಕೀಪ್ ಸ್ಮೈಲ್, ಯಾವಾಗಲೂ ಕೂಡ ನೀವು ನಗ್ನಗ್ತಾ ಇರೋದು ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಅವರ ಸೋಲ್ಮೇಟ್ ಆಗಿರೋ ಕಾರಣ ನೀವು ಅವರು ಎಷ್ಟೇ ದೂರದಲ್ಲಿದ್ರೂ ಕೂಡ ನೀವು ನಗ್ನಗ್ತಾ ಇರಬೇಕು ಅನ್ನೋದು ಒಂದು ಅವ್ರಿಗೆ ಒಂದು ರೀತಿಯಲ್ಲಿ ಖುಷಿನ ತಂದು ಕೊಡುತ್ತೆ. ಕೀಪ್ ಸ್ಮೈಲ್ ಮಾಡ್ಕೊಂಡಿರಿ, ತುಂಬ ಇಂಪಾರ್ಟೆನ್ಸ್ನ ಕೊಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಕೆಲವೊಂದು ವಿಚಾರಗಳಲ್ಲಿ ಇಂಪಾರ್ಟೆನ್ಸ್ ಬೇಕು, ಇಲ್ಲೂ ಕೂಡ ಸೇಮ್ ಅದೇ ಬಂದಿರೋದು. ನೀವು ಅವ್ರಿಗೆ ತುಂಬ ಒಂದು ರೀತಿಯಲ್ಲಿ ಸ್ಪೆಷಲ್ ವ್ಯಕ್ತಿಗಳಾಗಿದ್ದೀರಾ, ಸ್ಪೆಷಲ್ ವ್ಯಕ್ತಿಗಳಾಗಿರ್ತೀರ ಕೂಡ ಅಂತ ಇಲ್ಲಿ ಬಂದಿರುವಂಥದ್ದು. ಮತ್ತು ಇಲ್ಲಿ ಅವರು ಕ್ವೀನ್ ಆಗಿ ನೀವು ಕಾಣಿಸ್ತೀರಾ, ಒಂದು ರೀತಿಯಲ್ಲಿ ಕ್ವೀನ್ ಆಗಿರ್ಬೋದು, ಕಿಂಗ್ ಆಗಿರ್ಬೋದು. ಅವ್ರ ಜೀವನದಲ್ಲಿ ಒಂದು ರೀತಿಯಲ್ಲಿ ಕ್ವೀನ್ ಆಗಿ ಇದ್ದೀರಾ ನೀವು. ಅವರು ನಿಮ್ಮನ್ನು ಕ್ವೀನ್ ಥರನೇ ನೋಡ್ತಾರೆ ಅಂತ ಬಂದಿರುವಂಥದ್ದು. ಯಾಕೆ ಅಂತಂದರೆ ಅವರ ಸ್ಟ್ರಾಂಗ್ನೆಸ್ ಏನಿದ್ದೀರಾ, ಆ ಸ್ಟ್ರಾಂಗ್ ಪರ್ಸನ್ ನೀವು ಆಗಿರ್ತೀರ. ಅವ್ರ ಜೀವನದಲ್ಲಿ ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿರ್ತೀರ, ಅವರು ಕೂಡ ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿ ನಿಮಗೆ ಇರ್ಬೋದು.
ಇಬ್ಬರು ಕೂಡ ಕನೆಕ್ಷನ್ ಏನಿದೆ ಅದು ತುಂಬ ಒಂದು ರೀತಿಯಲ್ಲಿ ಏನನ್ನ ಇಟ್ಕೊಳ್ಬೇಕು ಅದನ್ನು ನೀವು ಇಟ್ಕೊಳ್ತೀರಾ, ಇಲ್ಲ ಅಂದರೆ ಅದನ್ನು ಅಲ್ಲೇ ಬಿಡ್ತೀರಾ ಕೆಲವೊಬ್ಬರು ಮಾತ್ರ ಇದು ಅಂತ ಬಂದಿರುವಂಥದ್ದು. ಯಾಕೆಂದರೆ ಯಾವಾಗಲೂ ಕೂಡ ಅವ್ರು ನಿಮ್ಮನ್ನು ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ, ಯಾವಾಗಲೂ ಕೂಡ ಆಲ್ವೇಸ್ there for you ಅಂತ ಹೇಳ್ತಾ ಇರುವಂಥದ್ದು. ಬಿಲೀವ್ ಮೀ ಅಂತ ಕೂಡ ಇದೆ, ನನ್ನ ಮೇಲೆ ನಂಬಿಕೆನ ಇಟ್ಕೊಳ್ಳಿ ಅಂತ ಇದೆ. ನೀವು ಅವ್ರ ಮೇಲೆ ನಂಬಿಕೆನ, ಅವರು ಕೂಡ ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಂಡಿದ್ದಾರೆ ಅಂತ ಇದೆ. ಬಟ್ ನೀವು ತುಂಬ ಫೀಲ್ ಮಾಡ್ತಾ ಇರ್ಬೋದು, ನಿಮ್ಮ ವ್ಯಕ್ತಿ ತುಂಬ ಫೀಲ್ ಮಾಡ್ತಾ ಇದ್ದಾರೆ, ಅಳ್ತಿದ್ದಾರೆ ನಿಮ್ಮನ್ನು ಮಿಸ್ ಮಾಡಿಕೊಂಡು. ಬಟ್ ತುಂಬ ಸ್ಟ್ರಾಂಗ್ ಆಗಿ ಇದ್ದೀರಾ ನೀವು. That will be make you cry. ಅಳ್ತಿದ್ದಾರೆ, ಇಲ್ಲೂ ಕೂಡ ಅಳ್ತಿದ್ದಾರೆ, ಇಲ್ಲೂ ಕೂಡ ಅಳ್ತಿದ್ದಾರೆ. ಸೇಮ್ ಎರಡೂ ಕೂಡ ಸೇಮ್ ಸೇಮ್ ಬಂದಿರೋದ್ರಿಂದ ಅವ್ರು ತುಂಬ ನಿಮ್ಮನ್ನು ಫೀಲ್ ಮಾಡ್ತಾ ಇದ್ದಾರೆ. ನಮ್ಮ ನನ್ನನ್ನು ನಂಬು ಅಂತ ಒಂದು ರೀತಿಯಲ್ಲಿ ಫೀಲ್ ಮಾಡ್ತಿದ್ದಾರೆ. ತುಂಬ ಹಾರ್ಟ್ಲಿ ಅವರು ಮನಸ್ಸಲ್ಲೇ ನೀವು ಇದ್ದೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹರ್ಟಿಂಗ್ ಆಗಿದೆ ಕೆಲವೊಂದು ವಿಚಾರಗಳಲ್ಲಿ ನಿಮ್ಮಿಂದ ಅವ್ರಿಗೆ ಹರ್ಟ್ ಆಗಿರ್ಬೋದು, ಹರ್ಟ್ ಮಾಡಿರ್ಬೋದು ನೀವು, ಹರ್ಟಿಂಗ್ ಆಗಿದೆ ಅಂತ ಕೂಡ ಅವ್ರು ಫೀಲ್ ಮಾಡ್ತಾ ಇದ್ದಾರೆ. ತುಂಬ ಹರ್ಟಲ್ಲಿದ್ದಾರೆ, ತುಂಬ ಫೀಲ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ಹರ್ಟ್ ಮಾಡ್ಕೊಂಡಿದ್ದಾರೆ. ಆದರೆ ಏನೇ ಆದ್ರೂ ಕೂಡ ನಮ್ಮಿಬ್ಬರ ಮೇಲೆ ಬ್ಲೆಸ್ ಬ್ಲೆಸ್ಡ್ ಇದೆ ಅಂತ ಕೂಡ ಅವ್ರ ಫೀಲಿಂಗ್ಸ್ ಇದೆ. ಟೇಕ್ ಕೇರ್, ಬ್ಲೆಸ್ಸಿಂಗ್ ಇದೆ, ಭಯ ಬೇಡ. ಏನಾದರೂ ಸಮಸ್ಯೆಗಳಾದರೆ ಭಯ ಬೇಡ, ಬ್ಲೆಸ್ಸೆಡ್ ಇದೆ. ಟೇಕ್ ಕೇರ್, ಹೆಲ್ತ್ ಕಡೆ ಗಮನನ ಕೊಡಿ, ಗುಡ್ ಹೆಲ್ತ್ ಕಡೆ ಗಮನನ ಕೊಡಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಪರ್ಸನ್ ನಿಮಗೆ ಒಂದು ಹೆಲ್ತ್ ವಿಚಾರವಾಗಿ ಹೆಲ್ತ್ ಕಡೆ ಫೋಕಸ್ ಮಾಡಿ ಅಂತ ಇದೆ. ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೊಳ್ಳಿ ಅಂತ ಕೂಡ ಕೆಲವೊಬ್ಬರು ಹೇಳ್ತಾ ಇದ್ದಾರೆ ನಿಮಗೆ. ತುಂಬ ದಿನಗಳಿಂದ ಕಾಲ್ ಮಾಡಿಲ್ಲ, ವೆಯ್ಟ್ ಮಾಡ್ತಾ ಇದ್ದಾರೆ ಅವರು ನಿಮಗೋಸ್ಕರ, ಕಾಲ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಪೇಯ್ನ್ ಆಗ್ತಾ ಇದೆ, ನಿಮ್ಗೆ ಕಾಲ್ ಅವ್ರಿಗೆ ಬರ್ತಾ ಇಲ್ಲ, ಸ್ವೀಕಾರ ಆಗ್ತಾ ಇಲ್ಲ. ನೀವು ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಅಳ್ತಿದ್ದಾರೆ ನಿಮಗೋಸ್ಕರ ಅವರು. ತುಂಬ ನೀವು ಒಂದು ರೀತಿ ಸ್ಪೆಷಲ್ ಆಗಿದ್ರಿ ಅಂತ ಕೂಡ ಫೀಲ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್ ಆಗಿರ್ಬೋದು, ನೀವಾಗಿರ್ಬೋದು. ತುಂಬ ಇಲ್ಲಿ ತುಂಬ ಬ್ಲೆಸ್ ಮಾಡ್ತಿದ್ದಾರೆ. ಆದರೆ ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಆ ಪ್ರಾಬ್ಲಮ್ಸ್ಗೆ ಬ್ಲೆಸ್ ಮಾಡ್ತಿದ್ದಾರೆ. ನಿಮ್ಮ ಪ್ರಾಬ್ಲಮ್ಸ್ಗಳೆಲ್ಲ ಇನ್ಸೈಡಿಂದ ಬ್ಲೆಸ್ಸಿಂಗ್ ಸಿಗಿದೆ ನಿಮಗೆ. ಅಂದರೆ ಇನ್ಡೈರೆಕ್ಟಾಗಿ ನಿಮ್ಮ ಪಾರ್ಟ್ನರ್ಗೆ, ನಿಮಗೆ, ನಿಮ್ಮ ಸಮಸ್ಯೆಗಳಿಗೆ ಒಂದು ಬ್ಲೆಸ್ಸಿಂಗ್ಸ್ನ ಹಾಕ್ತಿದ್ದಾರೆ. ಏನೇ ಸಮಸ್ಯೆಗಳು ಬಂದ್ರೂ ಕೂಡ ಸರಿ ಹೋಗಲಿ ಅನ್ನೋ ಒಂದು ರೀತಿಯಲ್ಲಿ ಬ್ಲೆಸ್ ಮಾಡ್ತಿದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ಸ್ವೀಟ್ ಪರ್ಸನ್ ಅವರು ಆಗಿರ್ತಾರೆ, ನೀವು ತುಂಬ ಸ್ವೀಟ್ ಇದ್ದೀರಾ ಅಂತ ಕೂಡ ಅವರು ಹೇಳ್ತಾ ಇರುವಂಥದ್ದು. ವೆರಿ ಸೂನ್ ಬರ್ತೀನಿ ಅಂತ ಕೂಡ ಬಂದಿರುವಂಥದ್ದು. ವೆರಿ ಸೂನ್ ಬರ್ತೀನಿ, ಬೇಗ ಬರ್ತೀನಿ, ಹತ್ರದಲ್ಲೇ ಇದೆ ಅಂತ ಕೂಡ ಬಂದಿರುವಂಥದ್ದು. ಹ್ಯಾಟ್ ಈವ್ನಿಂಗ್ ಬರ್ಬೋದು, ನಿಮ್ಮನ್ನು ಈವ್ನಿಂಗ್ ಮೀಟ್ ಮಾಡ್ಬೋದು ನಿಮ್ಮ ವ್ಯಕ್ತಿಗಳು, ನಿಮ್ಮ ಪರ್ಸನ್.
ಮೀಟ್ ಮಾಡ್ತೀನಿ, ಬರ್ತೀನಿ ಅಂತ ಕೂಡ ಬಂದಿರುವಂಥದ್ದು. ವಿಸ್ಡಮ್, ತುಂಬ ಬುದ್ಧಿವಂತಿಕೆಯಿಂದ ಅವರು, ತುಂಬ ಬುದ್ಧಿವಂತರು ಇದ್ದೀರಾ ನೀವು ಅನ್ನೋ ಫೀಲಿಂಗ್ಸ್ ಅವ್ರಿಗಿದೆ. ತುಂಬ ನೀವು ಬುದ್ಧಿವಂತರು. I love teasing, I love teasing ಅಂತ ಬಂದಿರುವಂಥದ್ದು. ತುಂಬ ಇಲ್ಲಿ ಪೇಯ್ನ್ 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 ಅಂತ ಬಂದಿದೆ. ತುಂಬಾ ಇಲ್ಲಿ ಪೇಯ್ನ್ ಪೇಯ್ನಲ್ಲಿದ್ದಾರೆ. ತುಂಬ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋದಾಗಿರ್ಬೋದು, ನಿಮ್ಮ ಹೆಲ್ತ್ ಬಗ್ಗೆ ಆಗಿರ್ಬೋದು, ನಿಮ್ಮ ವಾಯ್ಸ್ ಕೇಳ್ದೇ ಇರ್ಬೋದು. Your voice ತುಂಬ, ಅವರಿಗೆ ನಿಮ್ಮ ವಾಯ್ಸ್ ತುಂಬಾ ಅಟ್ರಾಕ್ಟಿವ್ ಆಗಿರುವಂಥದ್ದು. ತುಂಬ ಇಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿದೆ ನಿಮ್ಮ ವಾಯ್ಸ್. ತುಂಬ ನಿಮ್ಮ ವಾಯ್ಸಿಗೆ ಅವ್ರು ಬೇಗ ಅಟ್ರಾಕ್ಟಿವ್ ಆಗ್ತಾ ಇದ್ದಾರೆ. ಆಯಿತಾ? ನಿಮ್ಮ ವಾಯ್ಸ್ ಕೇಳ್ದೇ, ನಿಮ್ಮ ಮ ನಿಮ್ಮ ಜೊತೆ ಮಾತಾಡ್ದೇ ಇಲ್ಲಿ ತುಂಬ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇರೋದ್ರಿಂದ ತುಂಬ ಅವರಿಗೆ ಒಂದು ರೀತಿಯಲ್ಲಿ ಫೋನ್ ಸಿಗ್ತಾ ಇಲ್ಲ ನೀವು, ಒಂದು ರೀತಿಯಲ್ಲಿ ಅವ್ರಿಗೆ ತುಂಬ ಪೇಯ್ನ್ ಆಗ್ತಾ ಇದೆ. ಬಟ್ ನಿಮ್ಮ ಮುಂದೆ ಸ್ಟ್ರಾಂಗಾಗಿ ಅವರು ಅವರ ಡಿಸ್ಟೆನ್ಸ್ ನೋ ಮ್ಯಾಟರ್ ಅಂತ ಕೂಡ ಅವ್ರು ಹೇಳ್ತಿದ್ದಾರೆ. ಕೆಲವೊಬ್ಬರು ಮ್ಯಾಟರ್ ಆಗಲ್ಲ ಅಂತ, ಬಟ್ ತುಂಬಾ ಅವರು ಹಿಂದೆ ತುಂಬ ಫೀಲ್ ಮಾಡ್ತಾ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಇಲ್ಲಿ ನಿಮ್ಮಿಂದ ತುಂಬ ನಿಮ್ಮನ್ನು ದೂರ ಇದ್ದು ತುಂಬಾ ಅವರಿಗೆ ಫೀಲ್ ಆಗ್ತಾ ಇದೆ. ಬಟ್ ಅದನ್ನು ನಿಮ್ಮ ಮುಂದೆ ತೋರಿಸ್ಕೊಳ್ಳದೆ ಇರ್ಬೋದು, ಮತ್ತು ಕೆಲವೊಂದು ವಿಚಾರಗಳನ್ನು ನಿಮಗೆ ಹೇಳ್ದೇ ಇರ್ಬೋದು. ಬಟ್ ಇಂಡೈರೆಕ್ಟಾಗಿ ಅವ್ರಿಗೆ ತುಂಬ ಫೀಲ್ ಆಗ್ತಾ ಇದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.